ಹಾಯ್ ಗೈಸ್, ನಾವೇನು ಇವಾಗ ಹಾಸ್ಪಿಟ್ಲ್ ನೋಡೋಕೆ ಹೋಗ್ತಾ ಇದೀರಲ್ಲ, ಇದು ಬಡವ್ರಿಗಂತಾನೆ ಮಾಡಿರೋಂಥ ಹಾಸ್ಪಿಟ್ಲು. ಬಟ್ ಈ ಹಾಸ್ಪಿಟ್ಲು ಏನಾದರೂ ನೀವು ನೋಡಿದ್ರೆ ಈ ಥರ ಎಲ್ಲ ಕಟ್ಟವ್ರ ನಮ್ಮ ಕರ್ನಾಟಕದಲ್ಲಿ ಅಂತೀರಾ. ಸೊ ಇದು ನಮ್ಮ ಕರ್ನಾಟಕದಲ್ಲೇ ಲೊಕೇಟ್ ಆಗಿರೋದು, ಅದು ಬೆಂಗಳೂರು ಹತ್ರನೇ ಈ ಹಾಸ್ಪಿಟ್ಲ್ ಇರೋದು. ಎಲ್ಲಿ ಅಂತ ಹೇಳ್ತೀನಿ ಬನ್ನಿ. ಸೊ ಹಾಸ್ಪಿಟ್ಲು ನೋಡೋಕೆ ಮಾತ್ರ ಬೆಂಕಿ. ಸೊ ಈ ಹಾಸ್ಪಿಟ್ಲ್ ಇರೋದು ಬಂದ್ಬಿಟ್ಟು ಚಿಕ್ಕಬಳ್ಳಾಪುರ ಜಿಲ್ಲೆಯ ಮುದ್ದೇನಹಳ್ಳಿ ಗ್ರಾಮದಲ್ಲಿ. ಸೊ ಎಂಟ್ರಿ ಆಗಿದ ತಕ್ಷಣ, ಹಾಸ್ಪಿಟ್ಲ್ ಎಂಟ್ರಿ ಆಗಿದ ತಕ್ಷಣ ಆ ಕಡೆ ಈ ಕಡೆ ನೀವು ಗಾರ್ಡನ್ ನೋಡ್ಬೋದು. ಏನೈತೆ ಗೊತ್ತಾ, ಒಳ್ಳೆ ಫೀಲಿಂಗ್ ಗಾರ್ಡನು. ಆ ಕಡೆ ಈ ಕಡೆ ಏನು ಮೇಂಟೆನೆನ್ಸ್ ಮಾಡೋರೆ ಅಂತಂದರೆ ರೋಡು ಎಲ್ಲ ನೋಡ್ಬೋದು ಹಾಸ್ಪಿಟ್ಲಿಗೆ ಹೋಗೋ ರೋಡಲ್ಲಿ. ಸೊ ಈ ಹಾಸ್ಪಿಟ್ಲು ನೋಡ್ತಾಯಿದ್ರೆ ಎಲ್ಲೋ ಯಾವುದೋ ದೇಶಕ್ಕೆ ಬಂದಂಗೈತೆ, ಆ ಥರ ಐತೆ ಈ ಹಾಸ್ಪಿಟ್ಲು ಒಳಗಡೆ ನೋಡೋಕ್ಕೆ. ಸೊ ಎಂಟ್ರೆನ್ಸ್ ಇಲ್ಲಿ ಏನು ಒಂದು ರೂಪಾಯಿ ಒಂದು ರೂಪಾಯಿ ಕೂಡ ಚಾರ್ಜ್ ಮಾಡಲ್ಲ ನಿಮಗೆ. ಇವಾಗ ಡಿಸ್ಚಾರ್ಜ್ ಏನಾದರೂ ಮೆಡಿಕಲ್ ಪರ್ಪಸ್ಗೆ ನೀವು ಅಡ್ಮಿಷನ್ ಆದರೆ ಒಂದು ರೂಪಾಯಿ ಕೂಡ ಚಾರ್ಜ್ ಮಾಡಲ್ಲ. ಡೆಲಿವರಿ ಇರ್ಬೋದು, ಇವಾಗ ಓಲ್ಡ್ ಪೀಪಲ್ಸ್ ಅಂದರೆ ವಯಸ್ಸಾಗಿರೋರು ಇರ್ತಾರಲ್ಲ, ವಯಸ್ಸಾಗಿರೋ ಪ್ರತಿಯೊಬ್ಬರಿಗೂ ನಿಮಗೆ ಫ್ರೀಯಾಗಿ ನೋಡ್ತಾರೆ. ನೋಡಿ ಈ ಹಾಸ್ಪಿಟ್ಲ್ ಹೆಂಗೈತೆ, ಕನ್ಸ್ಟ್ರಕ್ಷನ್ ನೋಡ್ರೆ ನೀವು ಬೆಂಕಿ ಬೆಂಕಿ ಇದೆ. ಹಾಸ್ಪಿಟ್ಲ್ ನೋಡ್ತಿದ್ರೆ ನನಗೆ ಏನು ಜ್ಞಾಪನ ಬರ್ತೈತೆ ಅಂತಂದರೆ, ಅಲ್ಲಿ ಪಾರ್ಕಿಂಗ್ ಇರೋದು. ಸೊ ಪಾರ್ಕಿಂಗ್ ಮಾಡಿ ಹಾಸ್ಪಿಟ್ಲ್ ಹತ್ರ ಹೋಗೋಣ ಬನ್ನಿ. ಇವಾಗ ಲೆಫ್ಟ್ ಸೈಡು ಒಂದು ಕನ್ಸ್ಟ್ರಕ್ಷನ್ ಆಗ್ತೈತೆ. ಇವಾಗ ಆಲ್ರೆಡಿ ರೈಟ್ ಸೈಡಲ್ಲಿ ಕನ್ಸ್ಟ್ರಕ್ಷನ್ ಆಗಿ ಅದ್ರಲ್ಲಿ ಟ್ರೀಟ್ಮೆಂಟ್ ನಡೀತೈತೆ. ಬಟ್ ಲೆಫ್ಟ್ ಸೈಡ್ ಕನ್ಸ್ಟ್ರಕ್ಷನ್ ಆಗ್ತಿರೋದು ಅದಕ್ಕಿಂತ ದೊಡ್ಡ ಹಾಸ್ಪಿಟ್ಲು. ಸೊ ನಿಮಗೆ ಹಾಸ್ಪಿಟ್ಲು ಮುಂದೆ ನಿಂತ್ಕೊಂಡು ವ್ಯೂ ತೋರಿಸ್ತೀನಿ ಬನ್ನಿ, ಯಾವ ಥರ ಐತೆ ನೋಡಿ. ಒಳ್ಳೆ ಏನು ಫೀಲ್ ಸಿಕ್ಕುತ್ತೆ ಗೊತ್ತಾ ಇಲ್ಲಿ ನಿಂತ್ಕೊಂಡು ನೋಡಿದ್ರೆ.
ಏನೈತೆ ಗೊತ್ತಾ?
ಯಾವುದೋ ಹಾಸ್ಪಿಟ್ಲಿಗೆ ಬಂದಿದ್ದೀರಿ ಅಂತಲೂ ಕೂಡ ಅನ್ಸಲ್ಲ, ಯಾವುದೋ ಒಂದು ಬ್ಯಾಂಕ್ ಮುಂದೆ ಇದ್ದೀರಿ, ಯಾವುದೋ ಫಾರಿನ್ ಬ್ಯಾಂಕ್ ಮುಂದೆ ಇದ್ದೀರಿ ಅನಿಸುತ್ತೆ. ಸೊ ಆ ಥರ ಐತೆ ಇದು ಬ್ಯಾಂಕ್. ನೋಡ್ರಿ, ಇದು ಹೊಸ್ದಾಗಿ ಇವಾಗ ಹಳೆ ಅಂದರೆ ಹಳೆ ಬಿಲ್ಡಿಂಗ್ ಅದು, ಇವಾಗ ಹೊಸ್ದಾಗಿ ಕನ್ಸ್ಟ್ರಕ್ಷನ್ ಆಗಿರೋ ಬಿಲ್ಡಿಂಗ್ ಇದು, ಆಲ್ರೆಡಿ ಕನ್ಸ್ಟ್ರಕ್ಷನ್ ಆಗಿರೋ ಬಿಲ್ಡಿಂಗ್ ಅದು. ಸೊ ನೀವೇನಾದರೂ ಇಲ್ಲಿ ಅಡ್ಮ ಅಂದರೆ ಅಡ್ಮಿ ಅಡ್ಮಿಟ್ ಆಗಿ ನೀವು ಏನಾದರೂ ಟ್ರೀಟ್ಮೆಂಟ್ ತೊಗೊಬೇಕಂದ್ರೆ ಫಸ್ಟು ಇಲ್ಲಿ ನಿಮಗೆ ಫ್ರಂಟ್ ಸೈಡಲ್ಲಿ ಇದಿರುತ್ತೆ, ಅಲ್ಲಿ ಟೋಕನ್ ತೊಗೊಂಡು ನೀವು ಬಂದು ಇಲ್ಲಿ ಅಡ್ಮಿಷನ್ ಮಾಡಿಕೊಂಡು ನೀವು ಫ್ರೀ ಮೆಡಿಕಲ್ ಟ್ರೀಟ್ಮೆಂಟ್ ತೊಗೊಬೋದು. ಬಟ್ ಇನ್ನೊಂದು ಏನು ಅಂತಂತಂದರೆ ನೀವು ಫಸ್ಟು ಟೋಕನ್ ತೊಗೊಬೇಕು. ಸೊ ಸೆಕ್ಯೂರಿಟಿ ಅಂಗಣ್ಣ ಏನು ಹೇಳ್ತಾರೆ ನೋಡೋಣ ಬನ್ನಿ.
ಫುಲ್ಲು ಎಲ್ಲ ಫ್ರೀನಾ ಅಣ್ಣ ಇಲ್ಲಿ?
हम्म
ಪೂರಾ ಫ್ರೀ ಇದರ್ ಮೆಡಿಕಲ್ ಮೆಡಿಕಲ್ಸೆ ಪೂರಾ.
क्या? हाँ,
ಕನ್ನಡ ಬರಲ್ವಾ?
पूरा फ्री।
पूरा फ्री और डिलीवरी के लिए का वो फ्री,
डिलीवरी का
ओल्ड एज उसका फ्री, पूरा पूरा ऑल फ्री।
ओल्ड ऑल।
वो किसका स्टेट किधर से आने के बाद फ्री।
हाँ, वो कार्ड बना देता है ना।
वो कार्ड बने का उधर, वो फ्रंट उधर है ना, उधर कार्ड बने का फ्री पूरा। फर्स्ट उधर वो कार्ड एंट्री करना उधर।
ಸೊ ನೋಡಿದ್ರಲ್ಲ ಹೆಂಗಿತ್ತು ಹಾಸ್ಪಿಟ್ಲು. ಇವಾಗ ನಾನು ಆಚೆ ಹೋಗ್ತಿದ್ದೀನಿ. ಸೊ ಇಲ್ಲಿ ಅಡ್ಮಿಷನ್ ಆಗಬೇಕಂದ್ರೆ ಫಸ್ಟು ಅಲ್ಲಿ ನಿಮಗೆ ಫ್ರಂಟಲ್ಲಿ ಒಂದು ಕ್ಯೂ ಸಿಸ್ಟಮ್ ಇರುತ್ತೆ, ಅಂದರೆ ಒಂದು ಆಫೀಸ್ ಥರ ಮಾಡೋರೆ, ಅಲ್ಲಿ ನೀವು ಕಾರ್ಡ್ ತೊಗೊಬೇಕು. ಸೊ ಅಪಾಯಿಂಟ್ಮೆಂಟ್ ತೊಗೊಂಡು ಇಲ್ಲಿ ಅಡ್ಮಿಷನ್ ಆಗಬೇಕು. ಸೊ ಇವಾಗ ನಾನು ಎಕ್ಸಿಟ್ ಮಾಡು ಅಂದರೆ ಎಕ್ಸಿಟ್ ಹಾಸ್ಪಿಟ್ಲಿಂದ ಎಕ್ಸಿಟ್ ಆಗ್ತಿದ್ದೀನಿ. ಸೊ ಇದೊಂದು ಬಡವ್ರಿಗೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು ಈ ಹಾಸ್ಪಿಟ್ಲಿಂದ. Okay guys, thank you, bye. ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. Okay, thank you, bye bye. ನೋಡಿ ಇಲ್ಲೇ ಇಲ್ಲಿ ಲೆಫ್ಟ್ ಸೈಡಲ್ಲಿ ಇರುತ್ತೆ. ಸೊ ಅಲ್ಲಿ ನೀವು ಕಾರ್ಡ್ ತೊಗೊಂಡು ಇದು ಮಾಡಬೇಕು.
ಮತ್ತು ಇಲ್ಲಿ ಫ್ರೀ ಇರುತ್ತೆ ಎಲ್ಲ ಪ್ರತಿಯೊಂದು. ಸೊ ಇಲ್ಲಿ ಟ್ರೀಟ್ಮೆಂಟ್ ತೊಗೊಳಕ್ಕೆ ತುಂಬ ಜನ ಬೇರೆ ಸ್ಟೇಟಿಂದೆಲ್ಲ ಬರ್ತಾರೆ. ಸೊ ನೀವು ಈ ಆಪರ್ಚುನಿಟಿ ಯೂಸ್.